ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಶಿಕ್ಷಕರ ಪ್ರೀತಿಗೆ ಪಾತ್ರರಾಗಿರುವಂತಹ ಕ್ಲಸ್ಟರ್ ಇಪ್ಪತ್ನಾಲ್ಕರ ಸಮೂಹ ಸಂಪನ್ಮೂಲ ಅಧಿಕಾರಿಗಳಾದಂತಹ ಶ್ರೀ ಬಿ ಎ ಬಿರಾದಾರ್ ಗುರುಗಳು ವಹಿಸಿಕೊಳ್ಬೇಕಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.
ತಾನೆಂದು ಬರಲಿ, ಉದ್ಧರಿಸಲೆಂದೊಲಿದು ತಾನೆಂದು ಬರಲಿ, ಮನವರಳಿ ಮಲ್ಲಿಗೆಯಾಗಿ ಸುರಿಯಲಿ, ಮನವರಳಿ ಮಲ್ಲಿಗೆಯಾಗಿ ಸುರಿಯಲಿ. ಕಾಡಿಬೇಡಿ ಪರರಿಗೆ ಮುಳ್ಳಾಗದಿರಲಿ, ಕಾಡಿಬೇಡಿ ಪರರಿಗೆ ಮುಳ್ಳಾಗದಿರಲಿ. ಈ ಸತ್ಯ ನಿತ್ಯ ಪರಬ್ರಹ್ಮ ನಾನನ್ನುತ್ತಲಿ, ಆ ಸತ್ಯ ನಿತ್ಯ ಪರಬ್ರಹ್ಮ ನಾನನ್ನುತ್ತಲಿ.
ಪ್ರೌಢಶಾಲೆಯಲ್ಲಿ ಪ್ರತಿ ವರ್ಷದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ, ಎಂಟನೇ ವರ್ಗದ ವಿದ್ಯಾರ್ಥಿಗಳಿಗೆ ಹೊಸದಾಗಿ ಪ್ರವೇಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಾಗತ, ಶಾಲಾ ಸಂಸತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ ಪ್ರಮಾಣವಚನ ಬೋಧನೆ ಹಾಗೂ ಪ್ರತಿಭಾ ಪುರಸ್ಕಾರ. ಈ ಕಾರ್ಯಕ್ರಮವನ್ನು ಪ್ರತಿ ಸಲನೂ ಕೂಡ ನಾವು ಇಟ್ಕೊಂತೀವಿ. ಈ ಸಲ ಈ ಸಲನೂ ಕೂಡ ಅದೇ ರೀತಿಯ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಹಾಗೂ ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳು, ಸಮಾಜ ಸುಧಾರಕರು, ಆಧ್ಯಾತ್ಮಿಕವಾದಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಎಲ್ ಚೌಹಾಣ್ ಸಾಹೇಬ್ರವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಗೌರವ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಹೊಸ ಹಳೆ ವಾತಾವರಣವನ್ನು ಬಿಟ್ಟು ಹೊಸ ವಾತಾವರಣಕ್ಕೆ ಅವರು ಹೊಂದಾಣಿಕೆ ಮಾಡಿಕೊಂಡು ಹಿರಿಯ ಅಂದ್ರೆ ನೈನ್ತ್ ಮತ್ತು ಟೆಂತ್ ವಿದ್ಯಾರ್ಥಿಗಳ ಜೊತೆ ಬೆರೆತು ಅವರಿಂದ ಮಾಹಿತಿಯನ್ನು ಪಡ್ಕೊಂಡು ನೀವು ಶಾಲೆಯ ಶಿಸ್ತಿಗೆ ಬದ್ಧರಾಗಿ ಈ ಕಾರ್ಯಕ್ರಮವನ್ನ, ನಮ್ಮ ವಾರ್ಷಿಕ ಕಾರ್ಯಕ್ರಮವನ್ನ ಯಶಸ್ವಿಯನ್ನುಗೊಳಿಸಬೇಕಂತ ಹೇಳಿ ನಿಮಗೆ ನಿಮ್ಮೆಲ್ಲರಿಗೂ ಈ ಹೊಸದಾಗಿ ಅಡ್ಮಿಷನ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಾವು ಅವತ್ತಿನ ಕೆಲಸ ಅವತ್ತೇವನ್ನ ಮಾಡಿ ನಾವು ಹೆಚ್ಚಿನ ಅಂಕವನ್ನು ಗಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋ ವಿಚಾರ ನಿಮ್ಮಲ್ಲಿ ಬರಲಿ, ಪ್ರಯತ್ನ ಮಾಡಲಿ. ದೇವರು ನಿಮಗೆ ಅಂತ ಒಂದು ತಾಯಿ ಶಾರದಾಂಬೆ ನಿಮಗೆ ಆಶೀರ್ವದಿಸಲಿ ಅಂತ ಹೇಳ್ತಾ ನನ್ನ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ
ಸಂಸತ್ತಿನ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ಸಹಕಾರ ಮನೋಭಾವದಿಂದ, ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠೆಯಿಂದ ಎಲ್ಲ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ
ಸಹಕಾರ ಮನೋಭಾವದಿಂದ, ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠೆಯಿಂದ ಎಲ್ಲ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ಶಾಲೆಯ ನಿಯಮದಂತೆ
ಶಾಲೆಯ ನಿಯಮದಂತೆ
ನನ್ನ ಕರ್ತವ್ಯವನ್ನು
ನನ್ನ ಕರ್ತವ್ಯವನ್ನು ಚಾಚು ತಪ್ಪದೆ
ಚಾಚು ತಪ್ಪದೆ ಪಾಲಿಸುತ್ತೇನೆ
ಪಾಲಿಸುತ್ತೇನೆ ಎಂದು ತಮ್ಮೆಲ್ಲರ ಸಮಕ್ಷಮದಲ್ಲಿ
ಎಂದು ತಮ್ಮೆಲ್ಲರ ಸಮಕ್ಷಮದಲ್ಲಿ ಪ್ರಮಾಣೀಕರಿಸುತ್ತೇವೆ.
ಪ್ರಮಾಣೀಕರಿಸುತ್ತೇವೆ.
ಚುನಾವಣೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು, ನನಗೆ ವಹಿಸಿಕೊಟ್ಟ ಕರ್ತವ್ಯಗಳನ್ನು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ಸಹಕಾರ ಮನೋಭಾವದಿಂದ, ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠೆಯಿಂದ ಎಲ್ಲ ಇನ್ನಿತರ ಚಟುವಟಿಕೆಗಳಲ್ಲಿ.
ಬೆಳಗಿಸಿದಂತ ನಮ್ಮ ಬಂಜಾರ ಪ್ರೌಢಶಾಲೆಯ ಕುಮಾರಿ ವರ್ಷಾ ಬೆಲ್ಲದ್ ಆರ್ನೂರ ಇಪ್ಪತ್ತೈದು ಪೈಕಿ ಐದ್ನೂರ ಮೂವತ್ತಾರು ಅಂಕಗಳನ್ನು ತೆಗೆದುಕೊಂಡು ಶಾಲೆಗೆ ಪ್ರಥಮವಾಗಿದ್ದಾಳೆ.
ಮ್ಯಾಥ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಡಿಫಿಕಲ್ಟ್ ಆಗಿರ್ತದೆ, ಅದನ್ನು ನೀವು ಕಲಿಯಕ್ಕೆ ಪ್ರಯತ್ನ ಮಾಡಿರಿ. ಯಾಕಂದ್ರೆ ಯಾರಿಗೆ ಏನು ಬರಲ್ಲ ಅದು ಅದು ನಮಗೆ ಬಂದ್ರೆ ಅದು ನಮ್ಗೆ ಒಂಥರ ಪ್ರೌಡ್ ಫೀಲ್ ಆತೈತಿ. ಅದರ ಸಂಬಂಧ ಯಾವ ಸಬ್ಜೆಕ್ಟ್ನಾಗೂ ನಾ ಡಲ್ ಅದೀನಿ, ನಂಗೆ ಅದು ಬರಲ್ಲ, ನಾ ಏನೂ ಮಾಡಲ್ಲ ಅಂತ ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಎಲ್ಲನೂ ಆತೈತಿ. ಫಸ್ಟ್ ನಿಮಗೆ ನೀವೇ ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೋರಿ, ಆಮೇಲೆ ನೀವು ನೀವೇ ಮಾಡಿರಿ. ಟೀಚರ್ಸ್ಗಳಿಗೆ ಹೇಳ್ತಾರೆ ಫೇರ್ ಬರೀರಿ, ಹೋಮ್ವರ್ಕ್ ಮಾಡಿರಿ, ಅವೆಲ್ಲ ಹೇಳ್ತಾರೆ. ಅವ್ರಿಗೇನೋ ಅವ್ರಿಗೆ ಅವ್ರೇನು ಎಲ್ಲ ಕಲ್ತಿರ್ತಾರೆ, ಅವ್ರು ಎಲ್ಲ ಕಲಿತು ಪಾಸಾಗಿ ರ್ಯಾಂಕ್ ಹೊಡೆದ ಇಲ್ಲಿ ಬಂದು ನಮಗೆ ಕಲಿಸ್ತಿರ್ತಾರೆ. ಅವ್ರಿಗೇನದು ಬೇಕಾಗಿರಲ್ಲ, ನಾವೆಲ್ಲಾನು ಮಾಡೋದು ನಮ್ಮ ನಾವೇ ಮಾಡ್ಕೋಬೇಕದು. ಫೇರ್ ಬರೀರಕ್ ನಾವು ಫಸ್ಟಿಗೆ ಎಲ್ಲ ಸರ್ಗಳಿಗೆ ಇವ್ರು ಏನು ಹೇಳ್ತಾರಪ್ಪ, ಫೇರ್ ಏನು ಬರೆಯೋದ ಎಲ್ಲ.
ನಾವು ಕನ್ನಡ ಮೀಡಿಯಮ್, ಕನ್ನಡ ಅಷ್ಟೇ, ಕನ್ನಡ ಅಷ್ಟೇ ಅಂಜಿಕೆ ಬರ್ತದೆ. ಮುಂದೆ ಏನಾಗ್ತದ, ಪ್ರಿಪ್ರೇಟರಿ ಎಕ್ಸಾಮ್ ಹೆಂಗ್ ಅದಾವಲ್ಲ ಹಂಗೆ ಫೀಲ್ ಬರ್ತೈತಿ. ಇಲ್ಲಿ ಪ್ರಿಪ್ರೇಟರಿ ಎಕ್ಸಾಮ್ನು ಭಾಳ ಸ್ಟ್ರಿಕ್ಟ್ ಆಗಿ ತಗೋತಾರ ಮತ್ತು ನಂಗೆ ಅದು ಅನುಭವನೂ ಆಗೈತಿ. ಆ ಸ್ಟ್ರಿಕ್ಟ್ ಅವ್ರು ಅಕಸ್ಮಾತ್ ತಗೊಳ್ಳಿಲ್ಲ, ಈ ಕಾಪಿ ನಡೆದ್ರು ಕೂಡ ನೀವು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಕಾಪಿ ಮಾಡ್ಲಾರೆ ಬರಕ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಅವಾಗ ನೀವು ಅದು ಎಕ್ಸ್ಪೀರಿಯನ್ಸ್ ಆದ್ರೇನೆ ನೀವು ಆನ್ಯುವಲ್ ಎಕ್ಸಾಮ್ ಭಾಳ ಕರೇಜ್ಲೆ ಇದು ಬರಿತೀರಿ ಮತ್ತು ಓದ್ತೀರಿ. ಮತ್ತು ಹ್ಯಾಂಡ್ ರೈಟಿಂಗ್ ನನ್ನೂ ಚಲೋ. ಒಂದು ಸಬ್ಜೆಕ್ಟ್ ಬರಲ್ಲ ಅಂತಂದ್ರು ಕೇಳೋದ್ ಕಲೀರಿ. ಕೇಳ್ಕೊತ ಕೇಳ್ಕೊತೆ ನಿಮಗದು ಬರ್ತಿರ್ಬೋದು. ನನಗೆ ಹಂಗೆ ಆಗೈತಿ. ಮತ್ತು ಎಲ್ಲ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಿ. ಯಾವ ಟೀಚರ್ಸ್ ಹೊಡಿತಾರ ಬಡಿತಾರ ಅವ್ರ ಸಬ್ಜೆಕ್ಟ್ ಅಷ್ಟೇ ನೀವು ಹೋಮ್ವರ್ಕ್ ಮಾಡೋದು, ಫೇರ್ ಬರೆಯೋದು ಮಾಡಬೇಡ್ರಿ. ಯಾಕಂದ್ರ ಕೆಲವೊಂದು ಟೀಚರ್ಸ್ ಕೂಡ ನಮ್ಗೆ ಸ್ಟ್ರಿಕ್ಟ್ಲಿ ಹೇಳೋದಿಲ್ಲ. ಅವ್ರದ ಮೃದು ಮನಸ್ಸು ಇರ್ತೈತಿ ಅಷ್ಟು ನಮಗೆ ಇದು ಹೇಳಲ್ಲ. ಯಾರ ಟೀಚರ್ ಸ್ಟ್ರಿಕ್ಟ್ ಇರ್ತಾರಲ್ಲ ಅವ್ರದ್ದಷ್ಟೇ ಹೋಮ್ವರ್ಕ್ ಮಾಡೋದು, ಅವ್ರದ್ದಷ್ಟೇ ಇದು ಮಾಡೋದು ಮಾಡಕ್ ಹೋಗ್ಬೇಡಿ. ಎಲ್ಲ ಟೀಚರ್ಸು ನಮಗೆ ಇಂಪಾರ್ಟೆಂಟ್ ಅಂತ ಅನ್ಕೊಂಡ ಎಲ್ಲಾ ಸಬ್ಜೆಕ್ಟ್ನಾಗೂ ನೀವು ಒಳ್ಳೆ ಹೆಚ್ಚು ಮಾಡ್ರಿ ಅಂತ ಹೇಳ್ತೀನಿ. ಆಮೇಲೆ ನೀವು ಹೆಚ್ಚು ಮಾಡಿದ್ರೆ ನಮಗೂ ನಮ್ಮ ಜೂನಿಯರ್ಸ್ ನಮ್ಕಿಂತ ಹೆಚ್ಚು ಮಾಡ್ಯಾರ ಅಂತ ಅನ್ನೋದು ನಮಗೂ ಒಂದು. ಬಂಜಾರ ಸ್ಕೂಲ್ನಾಗ ಎಷ್ಟು ಜನ ಕಲ್ತಾರ, ಅವ್ರೆಲ್ಲಾರು ಒಳ್ಳೆ ಒಳ್ಳೆ ಹುದ್ದೆಗೆ ಸೇರ್ಯಾರ. ನೀವು ಕೂಡ ಓದಿ ಬರದ ಒಂದು ಹುದ್ದೆಗೆ ಸೇರಿ. ನೀವ ಟೀಚರ್ಸ್ಗಳಿಗ ನಮ್ಮ ಸ್ಟೂಡೆಂಟ್ಸ್ ಹಿಂಗೆ ಆದ್ರಲ್ಲ ಅಂತ ಪ್ರೌಡ್ ಇರ್ತೈತಿ ನಮಗೂ ಕೂಡ. ನಮ್ಮ ಸೀನಿಯರ್ಸ್ ಇದ್ರು ನಮ್ಕಿಂತ ಶಾನೆ ಅದಾರ, ನಮ್ಕಿಂತ ಜಾಸ್ತಿ ಮಾರ್ಕ್ಸ್ ತಗೊಂಡಾರ ಅಂತ ನಿಮಗೂ ಒಂದು ಮನಸ್ನಾಗ ಅನಸ್ತೈತಿ. ನಾವು ಹಿಂಗ್ ಅನ್ಕೊಂಡ್ ಅನ್ಕೊಂಡೆ ಹಿಂಗ್ ಓದಿಲ್ಲ, ನೀವು ಕೂಡ ಅದೇ ತಪ್ಪು ತಗೊಂಡ ಬಂಜಾರ ಸ್ಕೂಲಿಗೆ ಒಂದು ಉನ್ನತಕ್ಕೆ ಬೆಳೆಸ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ನಿಮಗೂ ಬರ್ತೈತೆ, ಆದ್ರೆ ನೀವು ಒಟ್ಟ ಅಂಜಾಕ್ ಹೋಗ್ಬ್ಯಾಡ್ರಿ. ಸರ್ ಏನ್ ಹೇಳ್ತಾರ ಅದು ನಿಮ್ಗೆ ತಿಳಿಲಿಕ್ಕಂದ್ರು ಕೇಳ್ರಿ, ಅಂಜಾಕ್ ಹೋಗ್ಬ್ಯಾಡ್ರಿ. ಎಲ್ಲಿ ನಮ್ಗೆ ಏನ್ರ ಅಂತಾರ ಅವ್ರು, ನಾವ್ ತಿಳಿಲಿಕ್ಕಂತಾರ ಅಂತ ಒಟ್ಟ ಅನ್ಕೋಬ್ಯಾಡ್ರಿ. ಮತ್ ನಿಮ್ಗ್ ಒಟ್ಟ ಅಂಜಾಕ್ ಹೋಗ್ಬ್ಯಾಡ್ರಿ. ಎಲ್ಲಾ ಸರ್ಗಳು ನಿಮ್ಗ್ ಬೈದ್ರು ನಿಮ್ಗ್ ಒಳ್ಳೇದಕ್ಕೆ ಬೈತಾರ. ಅದು ನೀವು ನಮ್ಗ್ ಬೈದ್ರ ಅಂತ ತಿಳ್ಕೊಂಡ ಮನ್ಸಿಗೆ ಹಚ್ಕೊಳಕ್ ಹೋಗ್ಬ್ಯಾಡ್ರಿ. ಇಷ್ಟೇ ನನ್ನ ಮಾತು.
ಕಡ್ಮಿ ಬಂತು ಅಂತ ಫುಲ್ ಹೆದ್ರಿದ್ದೆ. ರಾತ್ರಿ ಚಂತನ ಇಡೀ ಅಳ್ಕೋತ ಮನ್ಯಾಗ ಕೂತಿದ್ದೆ. ಅವಾಗ ನಮ್ಮ ಅಪ್ಪ ಅಮ್ಮ ಬಂದ್ರ. ಬಂದ್ ಹೇಳದ, ಎಷ್ಟೈತಮ್ಮ ರಿಸಲ್ಟ್ ಅಂತ. ನಾನ, ಮಮ್ಮಿ ಸೆವೆಂಟಿ ಫೋರ್ ಆಗೈತ. ನಾನ, ಅಳ್ಬೇಡ, ಯಾಕೆ ಅಳ್ತಿ? ಎಲ್ಲರೂ ಎಷ್ಟೋ ಹುಡುಗಿಯರ್ ಫೇಲ್ ಆಗ್ಯಾರ, ನನ್ನ ಮಗಳ ಅಷ್ಟ್ ತೊಗೊಂಡಾಳ ಅಂದ್ರೆ ನಾನ್ ಹೆಮ್ಮೆ ಪಡ್ತೀನಿ ಅಂತ ನನಗ ಭರವಸೆ ಕೊಟ್ಟ, ನೀನ್ ಹಿನ ಮುಂದ್ ಓದು, ನಿಂದ ನಿಂದ ಎಷ್ಟ್ ಟ್ಯಾಲೆಂಟ್ ಐತಿ ನನಗ್ ಗೊತ್ತದ, ನೀ ಸೆವೆಂಟಿ ಫೋರ್ ತೊಗೊಂಡಿಲ್ಲ, ಏನೂ ಇಲ್ಲ, ಏನು ಟೆನ್ಷನ್ ಮಾಡ್ಕೋಬೇಡ, ಅಷ್ಟ್ ತೊಗೊಂಡಿಲ್ಲ ಸಾಕ. ಮಮ್ಮಿ ಮತ್ತ ನನ್ನ ಫ್ರೆಂಡ್ಸ್ ಎಲ್ಲ ಹೆಚ್ಚು ತೊಗೊಂಡಾರ, ನಾ ಕಡಿಮೆ ತೊಗೊಂಡಿನಲ್ಲ, ಬಾಳ್ ಬೇಜಾರಾಗತ್ತದ. ನಾನು ಇಲ್ಲ, ನೀನ ನಿಂದ ಎಷ್ಟು ಗುರಿ ಐತಿ ಮುಂದ್ ಐತಲ್ಲ ಒಂದ್ ದೊಡ್ಡ ಗುರಿ, ಅದನ್ನ ಮುಟ್ಟಾಕ ಇದು ಸ್ಟೆಪ್, ಫಸ್ಟ್ ಸ್ಟೆಪ್ ಏರಿನಿ, ಅದ್ರಾಗ ಸ್ವಲ್ಪ ಕಡಿಮೆ ಬಿತ್ತಂದ್ರೆ ಏನು ಟೆನ್ಷನ್ ಇಲ್ಲ, ಮುಂದ್ ತಗೋ, ಇನ್ನ ಸೆಕೆಂಡ್ ಇಯರ್ ಐತಿ, ಅದಾಗ ತಗೋ ಅಂತ ನಮ್ಮ ಮಮ್ಮಿ ಭರವಸೆ ಕೊಟ್ಟು ಆಯ್ತಮ್ಮ ಮುಂದ್ ತಗೋತೀನಂತ ಅವಾಗ ಹುಮ್ಮಸ್ ಬಂತ ನನಗ. ಅವಾಗ ನಂದ ಮುಖ್ಯ ಗುರು ಹೇಳಿ ನನ್ ಮಾತ್ ಬಂದ ಎಕ್ಸಾಮಲ್ಲಿ ಫಸ್ಟ್ ಒಂದ್ ತಲೆಯಾಗ ಇಟ್ಕೋರಿ, ನೀವ್ ಯಾಕೆ ಇಲ್ಲಿ ತನ ಬರಕ್ ಯಾರ್ಯಾರು ನಿಮ್ಗೆ ಶ್ರಮ ಪಟ್ಟಾರ, ನಿಮ್ ಗುರುಗಳು ಆಗಿರ್ಬೋದು, ನಿಮ್ ತಂದೆ ತಾಯಿ ಆಗಿರ್ಬೋದು, ಬಹಳಷ್ಟು ಶ್ರಮ ಪಟ್ಟು ಇಲ್ಲಿ ಮಟ್ಟಕ್ಕೆ ಬಂದ್ ಕುಂದ್ರಸ್ಯಾರಪ್ಪ ಅಂತಂದ್ರೆ ಅದಕ್ಕೂ ನೀವು ಶ್ರಮ ಪಡ್ಬೇಕ. ನೀವು ತಳದ್ ಮುಖ ಆಗಿ ಹೊಟ್ಟೆ ಮ್ಯಾಗ ಎತ್ತಕ್ ಹೋಗ್ಬೇಡಿ. ಮ್ಯಾಗ ಎತ್ರ ನಿಮ್ಗ ಹಿಂಗ್ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಹೋಗ್ಬೇಕಾದ್ರೆ ಹೊಟ್ಟೆ ಅಂಜಿಕೆ ಬಂದ್ ನಾನ್ ಬರಿತೀನಿ, ನಂಗೆಲ್ಲ ಬರ್ತದೆ, ಫುಲ್ ಬರಿತೀನಿ ಅಂತ ಅನ್- ಹೇಳ್ಕೊಂಡ್ ಹೋರಿ. ಮತ್ತ ಜಿ ಎಸ್ ಆಗಿ ಮತ್ತ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಸಭಾಪತಿಯಾಗಿ ಆಯ್ಕೊಂಡಿರುವಂತ ಎಲ್ಲ ನನ್ನ ತಂಗಿದಿರ ತಮ್ಮ ನೀವೆಲ್ಲರೂ ಹೇಳಕ್ ನಿಮಗ ಒಂದ್ ಜವಾಬ್ದಾರಿ ಅಂತ ಕೊಟ್ಟಾರ, ಅದನ್ನ ಫುಲ್ ನಿಭಾಯಿಸ್ಕೊಂಡ್ ಹೋಗಿರಿ ಹೋಗಿ. ಈ ಶಾಲೆಯ ಕೀರ್ತಿ ನಿಮ್ ಕೈಯಲ್ಲಿ ಐತಿ. ಇವಾಗಂತೂ ನಾವು ಬಾಳ ಕಡಿಮೆ ತಗೊಂಡ್ ಬಂದೀವಿ, ಅವಾಗ ಇವಾಗ ನಿಮ್ದೈತಿ, ನೀವು ಹೆಚ್ಚಿಗೆ ತಗೋರಿ, ನಮ್ತಿಗೆ ಹೆಚ್ಚಿಗೆ ತಗೊಂಡ ಈ ಶಾಲೆ ಕೀರ್ತಿ ಪಟಾಕಿನ ಹಾರಿಸ್ರಿ ಅಂತ ನಾ ಹಾರೈಸ್ತೀನಿ.
ನಾವು ಈಗಿಂದ ಏನು ಓದ್ತಾ ಇದ್ದೇವೆ ಅಂದ್ರೆ ಜಾಸ್ತಿ ಅಂದ್ರೆ ಗ್ರಾಮರ ಮತ್ತು ಮೇಡಮ್ ಅವ್ರು ಹೇಳದಂತೆ ಲೆಸನ್ಗಳ ಮೇಲೆ ಜಾಸ್ತಿ ಫೋಕಸ್ ಅನ್ನು ಕೊಡ್ತೀವಿ. ಎಲ್ಲ ಘಟಕ ಪರೀಕ್ಷೆಗಳಲ್ಲಿನೂ ಕೂಡ ಉತ್ತಮ ಅಂಕಗಳನ್ನು ಪಡೆದುಕೊಂಡಿವಿ. ಇನ್ನು ಮುಂದೆ ಹಾಗೆ ಪಡಿತೀವಿ.
ಕ್ಲಾಸ್ ರಿಸಲ್ಟ್ ಮಾಡಿ ತೋರಿಸ್ತೀನಿ, ಶಾಲೆಯ ಹೆಸರನ್ನು ಹಾರಿಸ್ತೀನಿ ಅಂತ ನಾನು ಹೇಳ್ತೀನಿ. ನೈಂಟಿ ಫೈವ್ ಅಬೋ ಮಾಡ್ತೀನಿ ಅಂತ ಹೇಳ್ತೀನಿ. ಅವ್ರ ಟೀಚರ್ಸ್ಗಳು ಹೇಳಿದೆಲ್ಲ ಮಾತುಗಳನ್ನು ಪಾಲಿಸ್ತೀನಿ, ಹಾಗೆ ಪಾಲಿಸ್ಕೊಂತ ಹೋಗ್ತೀನಿ. ನನ್ನಂಗೆ ನೀವು ಎಲ್ಲರೂ ಮಾಡಿ ರಿಸಲ್ಟ್ನು ಮಾಡಿರಿ ಅಂತ ಹೇಳ್ತೀನಿ. ಇಷ್ಟು ನನ್ನ ಮಾತುಗಳು.
ವಿಚಾರದಿಂದ ನಿಮ್ಗೆಲ್ಲರಿಗೂ ಎಲ್ಲ ಮುದ್ದು ಮಕ್ಕಳಿಗೆ ಒಂದು ಹುರುಪ್ ಬರ್ತದ, ನೆಕ್ಸ್ಟ್ ಇಯರ್ ನಾನು ಇಲ್ಲಿ ಇರ್ಬೇಕು ಅಂತ ಹೇಳಿ. ಈಗ ನೋಡಿದ್ರೆ ನಾ ಈ ಕೊನೆಯದಾಗಿ ಮಾತಾಡಿದಂತ ನಿನ್ನ ಹೆಸರೇನು? ಹಾ, ಮಂಗಲ್ ರಜಪೂತ್ ಹೇಳಿದ್ರು ನೋಡಿದ್ರೆ ಎಷ್ಟು ಫಾಸ್ಟ್ ಆಗಿ ನಾನು next year ninety five percent above ಮಾಡ್ತೀನಿ ಅಂತ ಹೇಳಿ. That is the confidence. ಆಕಿ ಮಾಡ್ತಾಳ ಬಿಡ್ತಾಳ ನೆಕ್ಸ್ಟ್ ಮಾತು, ಆದ್ರೆ ಐದಕ್ಕಿನ ಕಡೆ ಒಂದು ಛಲ. ನಿಮ್ಮಲ್ಲಿ ನೋಡ್ರಿ ಸರ್ ಹೇಳಿದ್ರೆ ಯಾರಾದ್ರೂ ಬಂದು ಹೇಳ್ರು ಅಂತ ಹೇಳಿ. ಈಗ ನೋಡ್ರಿ ನೋಡಿ, ಎಲ್ಲಾದ್ರೊಳಗೂ ಸ್ವಲ್ಪ ಹುಡುಗರು ಪ್ರಯತ್ನ ಮಾಡ್ರಿ. ಹುಡುಗಿಯರು ನೀವು ಇನ್ನೊಂದಿಷ್ಟು ಹೆಚ್ಚು ಟಫ್ ಹಾಕ್ಬೇಕು ಮತ್ತಷ್ಟು ಹಾಗೆ ಬರ್ತ್ ಬರ್ತ್ ಹಿಂಗೆಲ್ಲ ನೀವು ಟಫ್ ಹಾಕೋತ್ ಹೋದ್ರೆ ಮುಂದೆ ಏನಾಗ್ಬಿಡ್ತದೆ, ಗಂಡ್ ಮಕ್ಳಾಗಿ ನೌಕರಿ ಮಾಡ್ತಾರಲ್ಲ, ಈಗ ಗಂಡ್ ಮಕ್ಳು ನೌಕರಿ ಮಾಡೋದು, ಗಂಡ್ ಮಕ್ಳು ಮನ್ಯಾಗ ಅಡಿಗೆ ಮಾಡೋದು. ಇದು ನಿಂತ ನೀರಲ್ಲ, ಇದು ದಿನನಿತ್ಯ ಬದಲಾವಣೆ ಆಗ್ತಾ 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 ಬರ್ತಿರುವಂತದ್ದು. ನಿಮಗೆಲ್ಲ ಗೊತ್ತಿರ್ಲಿ, ಹಿಂದೆ ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡ್ತಿದ್ದಿಲ್ಲ. ಮರಾಠಿ ಒಳಗೆ ಒಂದು ಮಾತದ, ಚೂಲಾಡಿ ಮೂಲ. ಚೂಲಾಡಿ ಮೂಲ ಅಂದ್ರೆ ಬರೇ ಒಲಿ ಮತ್ತು ಮಕ್ಕಳು. ಒಲಿ ಅಂದ್ರೆ ಏನು, ಅಡಿಗೆ ಮಾಡ್ಬೇಕು, ಮಕ್ಕಳನ್ನ ಹಿಡಿಬೇಕು, ಅಷ್ಟೇ ಎರಡೇ ಕೆಲಸ ಹೆಣ್ಮಕ್ಳದು, ಹೆಚ್ಚಿನ ಕಾರ್ಬಾರ ಏನಿಲ್ಲ ಅಂತ ಒಂದು ಕಾಲ ಇತ್ತು. ಅದೇ ಬಹಳ ದೂರ ಅಲ್ಲ, ಮತ್ತೆ ನೂರ ಐವತ್ತು ವರ್ಷಗಳ ಹಿಂದೆನೆ. ಕ್ಲಾಸ್ನಿಂದ ಇಲ್ಲಿ ಬಂದವರು ಮತ್ತೆ ನೈನ್ತ್ ಕ್ಲಾಸಿಗೆ ಟೆಂತ್ ಕ್ಲಾಸಿಗೆ ಹೊಸದಾಗಿ ಪ್ರವೇಶ ಪಡ್ಕೊಂಡವ್ರು ಇದ್ರಿಲ್ಲ, ಅವ್ರು ಬಂದವರು ಮೊದಲು ಏನ್ ಮಾಡ್ಬೇಕು ಅಂದ್ರೆ ಈ ಶಾಲೆಯ ನೀತಿ ನಿಯಮಗಳು ಏನದಾವ ತಿಳ್ಕೊಬೇಕು.
ಹೆಂಗ್ ಬೇಕಾದಂಗೆ ಇರೋದಲ್ಲ. ಈಗ ಸರ್ ಚೇರ್ಮನ್ ಸರ್ ಹೇಳಿದ್ರೆ ಭಾಳ ಚಂದ ಅನಿಸ್ತು ನನಗೆ. ಎಲ್ಲ ಮೇಡಮ್ ಅವರು ಸಲುವಾಗಿ ಕುಂತು ಬಿಡ್ರಿ ನೀವು. ಯಾಕಂದ್ರೆ ನನಗೆ ಗೊತ್ತದ, ನಮ್ಮ ಬಂಜಾರ ಶಾಲೆಯ ಮುದ್ದು ಮಕ್ಕಳು ಯಾರೂ ದಂಧೆ ಮಾಡಲ್ಲ, ಮಾತಾಡಲ್ಲ. ನೋಡ್ರಿ ಎಷ್ಟು ಕಾನ್ಫಿಡೆನ್ಸ್ ಅವ್ರ ಕಡೆ. ಅಷ್ಟು ಹೇಳಿ ಕೂಡ ನೀವೆಲ್ಲ ಕುಂತ ಬಿಟ್ರಿ, ಮತ್ತೆ ಒಬ್ಬರು ದಂಧೆನೇ ಮಾಡಿಲ್ಲ, ಯಾರೂ ಮಾತಾಡಿ ಇಲ್ಲ. ಅಂದ್ರೆ ಅವ್ರ ಮಾತಿಗೂ ಅಷ್ಟು ತೂಕದ, ಜೊತೆಗೆ ನಿಮ್ಮ ವರ್ತನೆ ಕೂಡ ಹಂಗದ ಅಂತ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಅದ, ನಮ್ಮ ಶಾಲೆ ಮಕ್ಕಳು ಹಂಗಿಲ್ಲ ಅಂತ ಹೇಳಿ. ಈ ಒಂದು ಒಂದು ನಂಬಿಕೆ ಅದಲ್ಲ, ಈ ನಂಬಿಕೆ it should be continued, ಹೋಗ್ಬೇಕಿದು ಮುಂದೆ ಹಂಗೆ ಯಾವಾಗಲೂ. ಈಗ ಇನ್ನ ಹೇಳಿದ್ರು ಸರ್ ನೆಕ್ಸ್ಟ್ ಹೆಚ್ಚು ಮಾರ್ಕ್ಸ್ ಬರ್ತಾವ್ರಂತೆ. ನಾವು ಬಿಜಾಪುರ ಸಿಟಿ ಒಳಗಿದ್ದವರು ಇಲ್ಲಿ D C office, Z P office, B O office ಇಲ್ಲಿ ನೋಡ್ತಾರ, ಕಮಿಷನರ್ ಆಫೀಸ್ದಾಗ ನೋಡ್ತಾರೆ, ಬೆಂಗಳೂರು ತನಕ ನಿಮ್ನೆಲ್ಲ ನೋಡ್ತಿರ್ತಾರೆ. ಬರೇ ನಿಮ್ಗೆ ತಂತಿ ಹಾಕಿ ದುಡ್ಡು ಕೊಡೋದು ಅಷ್ಟೇ ಉಳ್ದೋದೇ, ಉಳಿದಿರುವಂಥದ್ದೆಲ್ಲ ಏನು ಮಾಡ್ಲಿಕ್ಕೆ ಆಗಲ್ಲ. ಪರಿಸ್ಥಿತಿ ಹೆಂಗದ, ಅದಕ್ಕೆ ಟೆಂತ್ ಕ್ಲಾಸ್ದವ್ರು ಅಭ್ಯಾಸ ಮಾಡಲೇಬೇಕು. ಏಟ್ತ್ ನೈನ್ತ್ ಈಗಿನಿಂದ ಫಾಲೋ ಅಪ್ ಮಾಡಬೇಕು. ಅವ್ರು ಹೇಳಿದ್ರಲ್ಲ ಮೂರು ಜನ, ಬರ್ತ್ ಬರ್ತ್ ಎಕ್ಸಾಮ್ ಸಿಸ್ಟಮ್ ಭಾಳ ಟೈಟ್ ಆಗ್ಲಿಕ್ಕತ್ತದ ಅಂತ ಹೇಳಿ. ಅದಕ್ಕೆ ಟೈಟ್ ಅಂತೂ ಈ ವರ್ಷ ಟೈಟ್ ಅದ. ಆ ಟೈಟ್ ಆಗೋ ಸಲುವಾಗಿನೇ ಏನ್ ಮಾಡಕತ್ತದಂದ್ರೆ ಎಲ್ಲಾ ನಿಮ್ಮ ಶಿಕ್ಷಕರು ಬಹಳಷ್ಟು ಶ್ರಮಪಟ್ಟು ನಿಮಗೆ ಕಲಿಸ್ಲಿಕ್ಕತ್ತಾರ. ಆಮೇಲೆ ಇಲಾಖೆಯಿಂದನೂ ಕೂಡ ನಿಮಗೆಲ್ಲ ಟೆಸ್ಟ್ ತಗೊಳಕ್ಕೆ ಟೆಸ್ಟ್ ಕ್ವಶನ್ ಪೇಪರ್ಸ್ ಎಲ್ಲ ಕೊಡ್ಲಿಕ್ಕತ್ತದ, ಹೌದಾ? ಇನ್ನೂ ಏನಾದ್ರೂ ಮತ್ತೆ ಹೆಚ್ಚಿಗೆ ಬೇಕಾದ್ರೂ ಸರ್ ಹೇಳ್ತಾರೆ ನಮಗೆ, ಅವರೆಲ್ಲ ಏನ್ ಬೇಕಾದ್ರೆ. ಯಾರು ಏಟ್ತ್ ನೈನ್ತ್ ಟೆಂತ್ ಮೂರು ಕ್ಲಾಸ್ ಅವರು ಕಾಪಿ ಮಾಡ್ಲಾರ್ದೆ ಬರೀರಿ. ಯಾಕಂದ್ರೆ ಗೋಲ್ಡ್ ಅನ್ನೋದು ಯಾವಾಗಲೂ ಗೋಲ್ಡ್ ಆಗಿರ್ತದೆ ಎಲ್ಲಿದ್ರು ಅನ್ನೋ ಹಂಗೆ ತೋರಿಸ್ಕೋಬೇಕು ನೀವು. ಎಷ್ಟಿದ್ರು ಕಾಪಿ ಲೆಸ್ ಬರದ್ರಿ ಅಂತ ತಿಳ್ಕೊಂಡು ನಿಮ್ಮ ಮನಸ್ಸು ಬರ್ಬೇಕು ಮೊದಲದು. ನಾ ಕಾಪಿ ಮಾಡಲ್ಲ, ನೋಡಂಗಿಲ್ಲ, ಆ ನನ್ನ ಫ್ರೆಂಡ್ ತೋರಿಸ್ತಾನೆ ಅದು ನೋಡಂಗಿಲ್ಲ, ನನ್ನ ಸ್ವಂತ ಬರಿಬೇಕು ಅಂತನ್ನುವಂಥ ಭಾವನೆ ಬರಲಿ. ಆ ಭಾವನೆ ಇಟ್ಕೊಂಡು ಎಕ್ಸಾಮನ್ನ ಬರೆಯಕ್ಕೆ ಶುರು ಮಾಡಿ, ಆಯ್ತಾ? ಆಮೇಲೆ ಮನೆ ಹೋಗೋದ್ರೆ ಅಷ್ಟೇ, ನೀವೇನಾದ್ರೂ ಮ್ಯಾಥ್ಸ್ ಬಿಡಿಸ್ತಿದ್ರಿ ಅಂತಾರೆ ಗಳಲ್ಲಿ ಮೊದಲು ನೀವು ವ್ಯಾಕರಣ ತಿಳ್ಕೊಳ್ರಿ ಸರಿಯಾಗಿ, ಆಮೇಲೆ ಪತ್ರಲೇಖನ ಆಯ್ತು, ನಿಬಂಧ ಆಯ್ತು, ಇಂಥವೆಲ್ಲ ಬರದ್ರಿ ಅಂದ್ರೆ ಅಲ್ಲಿ ಪಾಸ್ ಆಗ್ಲಿ, ಪಾಸ್ ಆಗೋ ಸರಳ ಮತ್ತೆ ಪಾಸ್ ಆಗೋದು ಬಹಳ ಕಷ್ಟ ಇಲ್ಲ. ಈ ಸಲ ಟೆಂತ್ ಇದ್ದವ್ರಿಗಂತೂ ಬಹಳ ಈಸಿ ಅದು, ಯಾಕಂದ್ರೆ ಮೂವತ್ಮೂರು ಮಾರ್ಕ್ಸ್ ಬೇಕು ಬರೀ ಸಲ, ಮೂವತ್ತೈದಿಲ್ಲ. ಶಾಂತ ಇಟ್ಕೊಂಡು ಚೆಂದಾಗಿ ಅಭ್ಯಾಸ ಮಾಡಿ ಒಂದ್ ನಾಲ್ಕು ಅಕ್ಷರ ಕಲಿತು ಶಾಲೆಗೆ ಒಂದು ಒಳ್ಳೆಯ ಹೆಸರು ತಗೊಂಡ್ಬರ್ರಿ, ನಿಮ್ಮ ಸಂಸ್ಥೆಗೆ ಒಂದು ಉತ್ತಮ ಹೆಸರು ತಗೊಂಡ್ಬರ್ರಿ. ಆಮೇಲೆ ನಿಮ್ಮ ಮನೆಗೆ, ನಿಮ್ಮ ತಂದೆ ತಾಯಿಗೆ ಒಂದು ಹೆಸರು ಬರ್ತದೆ. ಅದರಿಂದ ಎಲ್ಲರೂ ಇನ್ನೊಂದ್ಸಲ ಹೇಳ್ತೀನಿ, ಇದು ದಯವಿಟ್ಟು ನಿಮ್ಗೆ ಯಾಕೆ ಹೇಳ.
ಮತ್ತು ವಿದ್ಯಾರ್ಥಿ ಪ್ರತಿನಿಧಿ, ಸಭಾಪತಿ, ಮಹಿಳಾ ಪ್ರತಿನಿಧಿ ಅವರೇ ಮತ್ತು ಮುದ್ದು ಮಕ್ಕಳೇ, ಗುರುಗಳೇ, ಗುರು ಮಾತೆಯರೇ, ನೀವೆಲ್ಲ ಕಲಿತು ಅವರು ನಮ್ಮ ಶಾಲೆ ಕಲ್ತಾರ, ಈಗ ಪ್ರೋತ್ಸಾಹ ತಗೊಂಡಾರ. ಅವರು ಎಲ್ಲಿ ಹೋದರೂ ಎಸ್ ಎಸ್ ಎಲ್ ಎಲ್ಲಿ ಆಗ್ಯದಪ್ಪ ಅಂದ್ರೆ ಬಂಜಾರ ಸ್ಕೂಲೇ ಅನ್ನೋರು. ಅವ್ರು ಎಲ್ಲಿ ಹೋದರೂ ಸಂತೋಷ. ಆದ್ರೆ ನಮ್ಮ ಶಾಲೆ ಏನದ ಎಸ್ ಎಸ್ ಎಲ್ ಸಿ ಅವ್ರ ಹಿಂದೆ ಇದ್ದೇ ಇರ್ತದ ಅನ್ನುವಂಥ ಮಾತನ್ನು ಹೇಳುತ್ತಾ, ಜೊತೆಗೆ ಮುಂದಿನ ದಿನದೊಳಗೆ ಏನಪ್ಪ ಅಂದ್ರೆ, ನಾ ಮಾತಾಡ್ತೀನಿ ನಮ್ಮದು ಶಬ್ದ ನಿಮ್ಮಲ್ಲಿ ಬರಬೇಕು. ಈ ಮಾತನ್ನು ಹೇಳುತ್ತಾ ವಿದ್ಯಾರ್ಥಿಗಳೇ, ತಮ್ಮ ನಾ ಪ್ರತಿ ಸಲನೂ ಹೇಳ್ತೀನಿ, ಹೋದ ಸಲ ನೀವು ಇಲ್ಲಾಗ್ತಿಲ್ಲ, ಒಬ್ಬೊಬ್ಬರು ಬರ್ಲಾತ್ತೀರಿ, ನೀವು ಆದರೂ ತಯಾರಾಗ್ರಿ. ಈಗಾಗಲೇ ಬಿರಾದಾರ್ ಸರ್ ಅಂದರು, ನೀವು ಅಡುಗೆ ಮಾಡೋದು ಮುಂದೆ ನೌಕರಿ ಆಗಲಿ ರಾಜಕೀಯ ಆಗಲಿ ಏನೇ ಆಗಲಿ ಈ ಸಾಲೆ ಮಾಡು ಮಾತನ್ನು ಈಗಾಗಲೇ ಬಿರಾದಾರ್ ಸರ್ ಅಂದರು. ಯಾಕಂದ್ರೆ ಅವರೆಲ್ಲ ಸರ್ವೆ ಮಾಡಿ ಈ ಮಾತಂದ್ರು. ತಗೊಂಡು ತಾವುಗಳು ಮುಂದಾಗಬೇಕು. ಯಾಕಂತಂದ್ರೆ ನೀವು ತಲೆ ಮುಖ ಮಾಡಿ ಕೂತ್ರಪ್ಪ, ತಲೆ ಮುಖ ಮಾಡಿ ಕೂಡ್ಬೇಕಂತದ. ನಾವು ಸಹ ಅವ್ರಿಗಿಂತ ಜಾಸ್ತಿ ಮಾರ್ಕ್ ತಗೊಂಡು ಒಂದು ಉನ್ನತ ಶಿಕ್ಷಣ ಪಡೆದು ಮುಂದೆ ಹೋಗ್ಬೇಕಂದ್ರೆ ನಮ್ಮಲ್ಲಿ ಹಂಬಲ ಇರಬೇಕು. ನಿಮ್ಮ ಕ್ರಿಕೆಟ್ ಆಗಲಿ, ನಿಮ್ಮ ಟಿ ವಿಗಳಾಗಲಿ, ಮನೋರಂಜನೆ ಕಾರ್ಯಕ್ರಮಗಳಾಗಲಿ, ಹೊರಗಿಂತೆ ಅದು ನಿಮಗೆ ಹೊಟ್ಟಿಗೆ ಹಾಕೋದಿಲ್ಲ. ನೀವು ಹೊಟ್ಟಿಗೆ ಹಾಕೋಬೇ ಅನುಕೂಲ ಮಾಡ್ಕೋಬೇಕಾದ್ರೆ ನೀವು ಒಳ್ಳೆಯ ಶಿಕ್ಷಣ ಪಡಿಬೇಕು. ಅದಕ್ಕೆ ಶಿಕ್ಷಣ ಒಳ್ಳೆ ಪಡೆದಪ್ಪ ನೀವು ಅಷ್ಟೇ ಉದ್ಧಾರ ಆಗುದಿಲ್ಲ, ನಿಮ್ಮ ಮನೇನೂ ಉದ್ಧಾರ ಆಗ್ತದೆ. ನಿಮ್ಮ ಕಲಿಸಿ ಕಲಿಸಿದ ಸಾಲಿಗೆ ತಂದೆ ತಾಯಿರು ಅವರು ಉದ್ಧಾರ ಆಗ್ತಾರೆ. ಜೊತೆಗೆ ಏನಪ್ಪಾ ಅಂದ್ರೆ ನಿಮ್ಮ ಊರ ಯಾವ ಊರಿಂದ ಬಂದು ನಿಮ್ಗೆ ಗೊತ್ತು, ಆ ಊರು ಉದ್ಧಾರ ಆಗ್ತದೆ. ಉದ್ಧಾರ ಆದ ಒಂದು ಉದಾಹರಣೆ ಕೊಟ್ಟೆ ನಿಮಗೆ. ಹಳ್ಳಿಯೊಳಗೆ ಯಾರು ಕೇಳೋದ ಒಬ್ಬ ವ್ಯಕ್ತಿಗೆ ಯಾವುದೇ ಕಾರ್ಯಕ್ರಮ ಹತ್ತೆರಡು ಸಾಕಾರ ಅಂತ ಈಗ ಅವ ಪ್ಯೂನ್ ಹೋದ, ಈಗ ಹತ್ತಳಿ ಪ್ಯೂನ್ ಇದ್ದ ಇಲ್ಲಿ ಏನಪ್ಪಾ ಅಂದ್ರೆ ಮೆಡಿಕಲ್ ಕಾಲೇಜ್ ಒಳಗೆ ಈಗ ಹತ್ತಳಿ ಸಾಕಾರ ಅವರು ಬಲ್ಲಾದ ಯಾವ ಕಾರ್ಯಕ್ರಮ ಆಗುದಿಲ್ಲ. ಯಾಕಂದ್ರೆ ಮಗ ಕಮಿಷನರ, ಒಬ್ರು ಪ್ರಿನ್ಸಿಪಾಲ, ಒಬ್ರು ಟ್ರೆಜರಿ ಆಫೀಸರ್, ಇರುವುದೇ ಮೂರು ಮಂದಿ ಮಕ್ಕಳು ಅವ್ರಿಗೆ. ಅದಕ್ಕೆ ಯಾಕಂದ್ರೆ ಇವೆಲ್ಲ ನಾನು ದಿವಸ ಒಂದು ತಿರುಗಾಡೆ ತಿರುಗಾಡ್ತೇವೆ, ಎಲ್ಲೆಲ್ಲಿ ಸ್ಥಿತಿ ಏನಾದ ಎಂಬುದು. ಈಗ ಹೆಣ್ಮಕ್ಕಳಾಗಲಿ ಗಂಡ ತಮ್ಮಲ್ಲಿ ಆ ಭಾವನೆ ಇಟ್ಕೋರಿ, ನಾವು ಜೊತೆಗೆ ನಮ್ಮ ಮನೆತನ ಉದ್ಧಾರ ಮಾಡ್ಬೇಕೆಂಬ ಭಾವನೆ ನಿಮ್ಮಲ್ಲಿ ಇಟ್ಕೋರಿ. ಈಗ ಶಾಲೆಗೆ ಕೀರ್ತಿ ತರೀರಿ. ನಿಮ್ಮ ಕಲಿಸಿದ ಗುರುಗಳು ಮನೆ ಅವರ ಕಮಿಷನರ್ ಇರೋದಲ್ಲ, ಇಲ್ಲಿ ಇದ್ದಿರಿ, ಎಲ್ಲರಿಗೂ ಒಂದೇ ಮಾತು. ಹಂಗೆ ಗುರುಗಳ ಬೇಗ ಒಬ್ಬರಿಗೆ ಚಲೋ ಕಲಿಸ್ಬೇಕು, ಒಬ್ರಿಗೆ ಸುಮಾರು ಕಲಿಸ್ಬೇಕು ಎಂಬ ಭಾವನೆ ಇರುವುದಿಲ್ಲ. ಎಲ್ಲರಿಗೂ ಒಂದಿರ ಅದರ ಉಪಯೋಗ ಯಾರು ತಗೋತಾರೆ ಅವರಷ್ಟೇ ಮುಂದೆ ಹೋಗ್ಲಿಕ್ಕೆ ಸಾಧ್ಯದ. ಅದಕ್ಕೆ ಬರುವ ದಿನಗಳಲ್ಲಿ ತಾವಾದರೂ ಒಳ್ಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಆಗಲಿ, ಈ ಶಾಲೆಯ ಕೀರ್ತಿ ತರಿ, ಕಲಿಸಿದ ಗುರುಗಳಿಗೂ ಸಹಿತ ಸನ್ಮಾನ ಮಾಡುವಂಥ ಸ್ಥಿತಿಗೆ ನೀವು ಬರ್ರಿ.
ಮುಗಿಯುವುದು ಕೂಡ ಸಹಜ. ಕೃತಜ್ಞತೆ ಸದ್ಗುಣಗಳಲ್ಲೇ ಶ್ರೇಷ್ಠವಾದದ್ದು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರುವಂತಹ ತಮ್ಮೆಲ್ಲರಿಗೂ ವಂದನಾರ್ಪಣೆಯನ್ನ ನೀಡಲು ಬರುತ್ತಿದ್ದಾರೆ ಶ್ರೀ ಎ.
ವಿದ್ಯಾರ್ಥಿಗಳಿಗೆ ಸ್ವಾಗತ. ಶಾಲಾ ಸಂಸತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ ಪ್ರಮಾಣ ವಚನ ಬೋಧನೆ ಸ್ವೀಕಾರ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಒಂದು ಪುರಸ್ಕಾರ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಡಿ ಎಲ್ ಚವಾಣ್ ಸಾಹೇಬರು ತಮ್ಮೆಲ್ಲರಿಗೂ, ನಮ್ಮ ಪ್ರೌಢಶಾಲೆಗೆ ಬರ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು, ಆ ಬಡವರ ಮಕ್ಕಳ ಒಂದು ಮನೆತನ ಉದ್ಧಾರವಾಗಬೇಕಾದ್ರೆ ನಿಮ್ಮೆಲ್ಲರ ಮೇಲಿದೆ. ನೀವು ಅಂತ ಒಂದು ಸದ್ಗುಣಗಳನ್ನ ಉಪಯೋಗಿಸಿಕೊಂಡು ಜೀವನದಲ್ಲಿ ಯಶಸ್ವಿಯಾಗಿ ಊರಿಗೆ ಮಾದರಿಯಾಗ್ರಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಎಲ್ ಚೌಹಾಣ್ ಸಾಹೇಬರಿಗೆ ನಮ್ಮ ಎಲ್ಲ ಮುಖ್ಯಾಧ್ಯಾಪಕರ ಪರವಾಗಿ, ನನ್ನ ಎಲ್ಲ ಸಹೋದರ ಸಹೋದರಿಯರ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.